ಬರ್ತಡೇ ಮಾಡಕ್ ಹೋಗಿದಾರ್ರಿ ನಮ್ಮ ಅಣ್ಣಾರಿ.
ಯಾರು? ಹ್ಮ್.
ಬರ್ತಡೇ ಮಾಡಿ ಬಂದ್ರಿ, ಇವ್ರು ಕೋಕ್ ಬಡ್ದಾರ್ರಿ.
ಯಾರು?
ಇವ್ ನಮ್ಮ ಅಣ್ಣಾರಿ ಬರ್ಗುಡ್ಕರಿ ರೀ, ಇವ್ರು ತರಿ ಗುಡ್ಕ ಬಿಡ್ಯಾಕ ಹಿಡ್ದಾರ ಇವ್ರು.
ಹ್ಮ್. ಯಾರು?
ಇವ್ರ ತಳಗಿನಾರ್ರಿ. ಮತ್ತು ಬೆಳಿ ಬೆ ಹೆಂಗಸ್ರು ಎಲ್ಲ ರೀ, ನಾರಿ ಸಾಲ್ರಿ, ಮೇರಿ ಸಿದ್ದಪ್ಪ ರೀ, ಒಂದು ನಾಲ್ಕು ಮಂದಿ ಬಡ್ದಾರ್ರಿ.
ಹ್ಮ್. ಹ್ಮ್.
ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ. ಸಿದ್ದಪ್ಪ, ಪ್ರಕಾಶ್, ನಾರಿ ಮಹೇಶ್ ರೀ, ಮತ್ತು ಶಾಲ ಅದು ಬಂದು ಬಡ್ದ ಚಾಕು ಹಾಕಿದಾರ.
ನಿನ್ ರಾತ್ರಿ ಬಡ್ದಿದ್ರ?
ಬೆಳಿಗ್ಗೆ ರಾತ್ರಿ ಬಡ್ದ ಒಂದು ಹದಿನೈದು ಮಂದಿ ಬಡ್ದಾರ ಕೂಡಿ.
ಹ್ಮ್.
ಬೆಳಿಗ್ಗೆ ನಾಲ್ಕು ಮಂದಿ ಬಂದು ಚಾಕು ಹಾಕಿದಾರ.
ಎಲ್ಲಿ?
ಈ ಇಲ್ಲಿ ಹಾಕಿದಾರ್ರಿ, ಮತ್ತು ಹುಟ್ಟಿಗೆ ಹಾಕಿದಾರೆ ಪಲಾರ್ದಾಗ.
ಎಲ್ಲಿ ನಿಮ್ ನಿಮ್ಮ ಅಣ್ಣ ಮನ್ಯಾಗಿದ್ದಾಗ?
ಹಾಂ ರೀ, ಹಾಂ ರೀ.
ಹ್ಮ್.
ಮನ್ಯಾಗಿದ್ದ ಬಂದ್ರಿ ಹಾಕಿ ಹೋಗ್ಬಿಟ್ಟಾರ ಅವ್ರು.
ಏನ್ ಅನ್ನತ್ತಿದ್ರು ಅವ್ರು?
ಅವ್ರೇನಿಲ್ರಿ, ತಳ ಕಿವಿ ಗುಡ್ಕ ಗಾಡಿ ಗುಡ್ಕ ಚಾಕು ಹಾಕಿ ಬಿಟ್ಟಾರ ಅವ್ರು.
ಹ್ಮ್.
ಚಾಕು ಹಾಕಿ ನಿಂತಿಲ್ರಿ, ಹೋಗಿಬಿಟ್ಟಾರ ಅವ್ರು.
ಏನ್ ನಿಮ್ಮ ಅಣ್ಣ ಭಾಳ ಇದೈತಿ?
ಹಾಂ ರೀ, ಸೀರಿಯಸ್ ಐತ್ರಿ ಭಾಳ.
ಹ್ಮ್.
ಇಲ್ಲೆಲ್ಲ ಹಾಕಿದಾರೆ, ಇಲ್ಲಿ ವೈಟಿಗೆ ಅದೆಲ್ಲ ಹಾಕಿದಾರೆ.
ಹ್ಮ್. ಏನ್ ಕೆಲಸ ಮಾಡ್ತಿದ್ರು?
ನಮ್ಮ ಅಣ್ಣ ಏನು ಫ್ಯಾಕ್ಟ್ರಿಗೆ ಹೋಗ್ತಿದ್ರು.
ಫ್ಯಾಕ್ಟ್ರಿ.
ಹಾಂ ರೀ, ಗೌಂಡಿ ಕೆಲ್ಸಕ್ಕೆ ಹೋಗ್ತಿದ್ರೆ ಈಗ ಬ್ರೇಕ್ ಕೊಡತ್ತಿಲ್ಲ, ಗೌಂಡಿ ಕೆಲ್ಸಕ್ಕೆ ಹೋಗಿದ್ರು.
ಹ್ಮ್. ಸುಖ ಸುಮ್ಮನೆ ಇದೆಲ್ಲ.
ಹಾಂ ರೀ.
ಏನು ಊರಾಗ ರೌಡಿ ಜಮಾತು ಮಾಡ್ತಾರನ ಅವ್ರು?
ಇಲ್ರಿ.
ಅಲ್ಲ, ಅವ್ರು ಹೊಡೆದವ್ರ ಹಿಂಗ್ ಗುಂಡಾಗಿರಿ ಮಾಡ್.
ಹಾಂ ರೀ, ಅವ್ರು ರೌಡಿ ಜಾಮ್ ಮಾಡ್ತಾರೆ. ಹಾಂ ರೀ.
ಹ್ಮ್. ನಿಮ್ಮ ಹೆಸರು ಹೇಳಪ್ಪ.
ನನ್ನ ಹೆಸರು ಕಿರಣ್ ದುರ್ಗಪ್ಪ.
ಅವ್ರು ಬರ್ರಿ, ನೀವು ಬರ್ರಿ.
ಬೇಕ್ರಿ ನಾನು ನಿನ್ನೆ ಬರ್ತಡೇಕ್ ಹೋಗಿ ಬರುವಾಗ್ರಿ ಅದ ಒಬ್ಬ ಕೌ ಹೊಡ್ದವ್ ಬ್ಯಾರೆ ಅದಾವ್ರಿ.
ಹ್ಮ್.
ನನ್ನ ಮಗನ ಇವ್ ಕೌ ಹೊಡ್ದಿಲ್ರಿ, ಇವ್ನ ಹುಡ್ಕೊಂಡ ಹೆಣ್ಣ ಗಂಡ ಎಲ್ಲ ಕೂಡಿ ಬಡ್ದಾರ್ರಿ.
ಹ್ಮ್.
ಬಿಡಿ ಅಂತಂದ್ರ ಪ್ರಕಾಶ್ ಸಿದ್ದಪ್ಪ ಮತ್ತ ಈ ಸಾಲ್ರಿ ಹ್ಞೂ ಪ್ರಕಾಶ್ ಮತ್ತ ಸಿದ್ದಪ್ಪ ಈ ಸಾಲ ನಾರಿ ಮಹೇಶ್ ನಾರಿ ಇವ್ರೆಲ್ಲಾರು ಕೂಡಿ ನನ್ನ ಮಗನ ಬೆಳಿಗ್ಗೆ ಬಂದು ಚಾಕು ಹಾಕಿದಾರ್ರಿ.
ವಿಶಾಲ್. ಹ್ಮ್. ಹ್ಮ್. ಹ್ಮ್.
ಜಂಬೆ ತಂದಿರು, ತಲ್ವಾರ್ ತಂದಿರು.
ಹ್ಮ್.
ತಂದ ರೋಡ್ನ್ಯಾಗ ಹುಡುಗನ ಹೊಟ್ಟಿ ಹೊಟ್ಟಿ ಹೊಟ್ಯಾಗ ಹಾಕಿದಾರ್ರಿ, ಪಕಡಿಗೆ ಹಾಕಿದಾರು. ಮತ್ತ ರಗತ್ತೆಲ್ಲ ರೋಡ್ ಮೇಲೆ ಹರಿದಾಡತೈತಿ.
ಹ್ಮ್. ಅಂದ್ರೆ ಮರ್ಡರ್ ಮಾಡ್ಬೇಕಂತಾನೆ ಬಂದಿದ್ರು ಅವ್ರು.
ಹ್ಞೂ ಮಾಡೋದ್ ಮಾಡ್ಬೇಕಂತ ಮಾಡಿ ಮತ್ತ್ ರೀ ಅಲ್ಲಿ ನಾವು ಬೇಯತ್ತನ್ರಿ, ನಾವು ಪ್ರವಾಸ ಹೊಂಟಿದ್ರು. ಹೋಗುವಾಗ ಅಲ್ಲಿ ನನ್ನ ಮಗನ ಕೊಂದ್ರಿ ಏನಂತ ಕೊಂದು ಬಂದ್ವಿ ಅಂತ ಹಿಂಗೆ ಕವು ಕುಡಿಯತ್ತಾರ್ರಿ ಅವ್ರು. ಮಹೇಶಿ ನಾರಿ ಇವ್ರಿ ಈ ಸಾಲ.
ಹ್ಮ್ ಹ್ಮ್.
ಮತ್ತ ಅಲ್ಲಿ ನಾವು ಬೇಕೋತ್ ಬರುವಾಗ್ರಿ ಅವ್ರು ಹೆಂಗಸರು ಅಂತಾರು, ಬೇಯ್ ಬ್ಯಾಡ ಬೇಯ್ ಬ್ಯಾಡ ಅಂತ ಕೇಳತ್ತಾರ ಎಲ್ಲಮ್ಮನ ಗುಡಿ ಅಂತ ಇಲ್ಲಿ.
ಬರೀ. ಹ್ಮ್.
ಹ್ಞೂ ಅವ್ರ ಹೆಂಗಸರು ಕೇಳತ್ತಾರ, ಕೊಲ್ಬೇಕಂತ ಬಂದಾರ್ರಿ.
ಅಂದ್ರ ಒಟ್ಟ ಗುಂಡಾಗಿರಿನೇ, ಗುಂಡಾಗಿರಿ ಮಾಡ್ಕೊಂಡ್ ಊರಾಗೆಲ್ಲ.
ಗುಂಡಾಗಿರಿನ ಅದಾರ್ರಿ ಅವ್ರು, ಊರಾಗೆಲ್ಲ ಗುಂಡಾಗಿರಿ ಅದಾರ್ರಿ. ನಿನ್ನೆ ಏನ್ ಜಗಳ ಇಲ್ರಿ, ಒಟ್ಟ ಬೇರೆದವ್ ಕೌ ಕೊಡಿ ಅಂತ ನನ್ನ ಮಗನ್ ಬಡದಾರ್ರಿ ಅವ್ರು.
ಹ್ಮ್.
ನನ್ನ ನನ್ನ ಯಾಕೆ ಬಿಡೈತಿ ಅವ್ನ್ ಕೌ ಕೊಡ್ದಾವ ಅಂತ ಅವ್ನು ಹೇಳಿದನ್ರಿ. ಇಲ್ಲ ಅಂತವ್ರ ಅವ್ನ ಬಡಿಯೋದು ಬಿಟ್ಟು ಇವ್ನ್ ಬಡ್ದಾರ್ರಿ. ಬಿಡಿಯಾದ ನಾ ಹೋಗಿ ನಸಕ್ಲೆ ಕೇಳ್ತನು ಅಂತ ಹುಡುಗ ಇಲ್ಲಿ ಪ್ಲಾಟ್ದಾಗ ಇತ್ರಿ. ನಸಕ್ಲೆ ಕೇಳೋಣ ಅಂತ ಹೇಳಿದನ್ರಿ. ನಾ ನಸಕ್ಲೆ ಕೇಳೋಣ ಅಂತ ಸಿದ್ದಾಪುರ ಕೂಡ ಫೋನ್ಯಾಗು ಮಾತಾಡಿದವ್ರಿ ನಾವು.
ಹ್ಮ್.
ಸಂಜೆ ಬಂದ್ ನಾವು ಕೇಳ್ತೀವ್ರಿ ಸಿದ್ದಪ್ಪ, ಮತ್ತೆ ಜಗಳ ಅದು ಮಾಡ್ಬೇಡ ಅಂತ ಇವಾಗ ಸಿದ್ದಾಪನ್ಗೂ ಹೇಳಿದ್ ಫೋನ್ಯಾಗ ಮಾತಾಡಿದನ್ರಿ.
ಹ್ಮ್.
ಹ್ಞೂ ಯಾಕ ಅಂದಾರ್ರಿ. ನಾವ್ ಅಲ್ಲಿ ಇದಕ್ಕೆ ಕರಿಯಾಮ್ ನಾಲ್ ಗಿಡಕ್ಕೆ ಹೋಗಿ ಕೊಡ್ಕ ಗಾಡಿ ಬಿಡ್ಕೊಡ್ಕ ಬಂದ್ ಜಂಬೆ ಹಾಕಿ ತಲ್ವಾರ್ ತೊಗೊಂಡ್ ಬಂದ್ ಆ ಹುಡುಗನ್ ಹಂಗ್ ಮಾಡಿದಾರ ಮಾಡ್ರಿ.
ಹೆಂಗೈತ್ರಿ ಈಗ ಪರಿಸ್ಥಿತಿ ನಿಮ್ಮ ಮಗಂದ?
ಪರಿಸ್ಥಿತಿ ಸೀರಿಯಸ್ ಐತ್ರಿ, ಏನ್ ಗ್ಯಾರಂಟಿ ಕೊಟ್ಟಿಲ್ರಿ, ಗ್ಯಾರಂಟಿ ಇಲ್ರಿ.
ಹೌದಾ? ಇಂಥವ್ರಿಗೆಲ್ಲ ಬಿಡಬಾರ್ದು.
ಹ್ಞೂ ರೀ, ಇಂಥವ್ರನ್ನ ಹೆಂಗ್ ಬಿಡುತ್ರಿ?
ಹ್ಮ್. ನಿಮ್ಮ ಹೆಸರು ಹೇಳ್ರಿ ಅವ.
ಕಮಲವ್ವ ಸಗ ಸಗಣಿ ರೀ.
ಹ್ಮ್.